ರಾಮಕೃಷ್ಣ ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ 25, ವ್ಯಾಕುಲತೆಗೊಲಿದ ಜಗನ್ಮಾತೆ. ಬಾಲ್ಯದಿಂದಲೂ ತನ್ನನ್ನು ಸ್ವಂತ ತಂದೆಯಂತೆ ಪ್ರೀತಿಸಿದ, ಸಾಕಿ ಸಲಹಿದ ಹಿರಿಯಣ್ಣ ರಾಮಕುಮಾರ ಇದ್ದಕ್ಕಿದ್ದಂತೆ ತೀರಿಕೊಂಡಾಗ ರಾಮಕೃಷ್ಣರಿಗಾದ ದುಃಖವೇನೂ ಕಡಿಮೆಯದಲ್ಲ. ಅಣ್ಣನ ಸಾನ್ನಿಧ್ಯವೇ ಅವರಿಗೊಂದು ಬೆಂಬಲವಾಗಿತ್ತು. ಹಿಂದೆ ತಂದೆಯ ಮರಣ ಬಾಲಕ ಗದಾಧರನ ಎಳೆಯ ಮನಸ್ಸಿನ ಮೇಲೆ ಗಾಢವಾದ ಪ್ರಭಾವ ಬೀರಿತ್ತು. ಹುಟ್ಟು ಸಾವುಗಳ ಪ್ರಶ್ನೆಯನ್ನು ಮೂಡಿಸಿತ್ತು. ಆದರೆ ತಾಯಿಯ ಹಾಗೂ ಅಣ್ಣನ ಪ್ರೀತಿ ಎಂಬುದು ಆ ದುಃಖವನ್ನು ಬಹುಮಟ್ಟಿಗೆ ಅಳಿಸಿತ್ತು. ಈಗ ಅಣ್ಣನೂ ತೀರಿಕೊಂಡಾಗ ಜಗತ್ತಿನ ನಶ್ವರತೆ ಮತ್ತಷ್ಟು ಸ್ಪಷ್ಟವಾಗಿ ಮನಮುಟ್ಟಿತು. ಭಗವಾನ್ ಬುದ್ಧನಲ್ಲಿ ವೃದ್ಧಾಪ್ಯ, ರೋಗ, ಮರಣಗಳ ದೃಶ್ಯಗಳು ಹೇಗೆ ತ್ಯಾಗ ವೈರಾಗ್ಯದ ಅಗ್ನಿಯನ್ನು ಭುಗಿಲೆಬ್ಬಿಸಿದುವೋ, ಅಣ್ಣನ ಮರಣವು ರಾಮಕೃಷ್ಣರಲ್ಲಿ ಅಂಥದೇ ಭಾವವನ್ನು ಪ್ರಚೋದಿಸಿತು. ದಿನ ಕಳೆದಂತೆಲ್ಲ ರಾಮಕೃಷ್ಣರ ಬುದ್ಧಿ ಮನಸ್ಸುಗಳು ಜಗನ್ಮಾತೆಯ ಪೂಜೆಯಲ್ಲಿ ಹೆಚ್ಚೆಚ್ಚು ಆಳವಾಗಿ ನೆಟ್ಟು ಅದರಲ್ಲೇ ಓತಪ್ರೋತವಾಗಿ ಬೆರೆತುಕೊಂಡವು. ಮನಸ್ಸಿನ ಮೂಲೆಯಲ್ಲೊಂದು ಪ್ರಶ್ನೆ ಮೂಡಿ ಭೂತಾಕಾರವಾಗಿ ಬೆಳೆದು ನಿಂತಿತು. ಈ ಕಾಳಿ ಎಂಬುವಳು ನಿಜವಾಗಿಯೂ ಇರುವಳೇ? ಇರುವುದಾದರೆ ಎಲ್ಲಿ? ಆಕೆ ಹೇಗಿದ್ದಾಳೆ? ಆಕೆಯನ್ನು ಕಾಣಬಯಸುವ ಸಾಧಕರಿಗೆ ದರ್ಶನ ಕೊಟ್ಟಾಳೆಯೇ? ಹೀಗೆ ಜಗನ್ಮಾತೆಯ ಬಗ್ಗೆಯೇ ಚಿಂತಿಸುತ್ತಾ ಪೂಜಾದಿಗಳೆಲ್ಲ ಮುಗಿದ ಮೇಲೆಯೂ ಕುಳಿತಲ್ಲೇ ಕುಳಿತಿರುತ್ತಿದ್ದರು. ಬಂಗಾಳದ ಸಂತ ಕವಿಗಳಾದ ರಾಮಪ್ರಸಾದ ಹಾಗೂ ಕಮಲಾಕಾಂತರ ಹಾಡುಗಳನ್ನು ಹಾಡುತ್ತಾ ಆಕೆಯ ಮೇಲಿನ ಭಕ್ತಿಯಿಂದ ಉನ್ಮತ್ತರಾಗಿ ಬಿಡುತ್ತಿದ್ದರು. ಹಗಲಿರುಳೆನ್ನದೇ ಸದಾ ದೇವಿಯ ಭಾವ. ಯಾರೊಡನೆಯಾದರೂ ಸುಮ್ಮನೆ ಹರಟುತ್ತಾ ಒಂದು ಅರೆಕ್ಷಣವೂ ನಿಲ್ಲುತ್ತಿರಲಿಲ್ಲ. ತಾವಾಯಿತು, ತಮ್ಮ ಆಲೋಚನೆಯಾಯಿತು. ಮಧ್ಯಾಹ್ನವೂ ರಾತ್ರಿಯೂ ನೈವೇದ್ಯವಾದ ಮೇಲೆ ದೇವಸ್ಥಾನದ ಬಾಗಿಲು ಹಾಕಿದೊಡನೆಯೇ ತಾವೊಬ್ಬರೇ ಪಂಚವಟಿಯ ಕಡೆಗೆ ಹೋಗಿಬಿಡುತ್ತಿದ್ದರು. ಅಲ್ಲಿ ಜಗನ್ಮಾತೆಯ ಧ್ಯಾನ, ಚಿಂತನೆ, ಶೋಧನೆಗಳಲ್ಲಿ ನಿಮಗ್ನರಾಗುತ್ತಿದ್ದರು.
ರಾಮಕೃಷ್ಣರು ಹೀಗೆಲ್ಲ ವರ್ತಿಸಿದರೆ ಹೃದಯನಿಗೆ ಸಹ್ಯವಾದೀತೆ? ಅವನೂ ನೋಡುವಷ್ಟು ನೋಡಿದ. ಬಹಳ ಕಿರಿಕಿರಿಯಾಯಿತವನಿಗೆ. ಚಡಪಡಿಸಿದ. ಹೋಗಲಿ, ತಾನೇನಾದರೂ ಹೇಳಿದರೆ ಕೇಳಿಯಾರೆ? ಕಿವಿಯ ಮೇಲೆ ಹಾಕಿಕೊಳ್ಳುವುದೇ ಇಲ್ಲ. ಚಿಕ್ಕಂದಿನಿಂದಲೂ ಅಷ್ಟೇ, ತಮಗೇನನ್ನಾದರೂ ಮಾಡಬೇಕೆಂಬ ಮನಸ್ಸಾದರೆ ಅದನ್ನು ಸಾಧಿಸಿಯೇ ತೀರುವವರು ಅವರು. ಆದ್ದರಿಂದ ಅವರಿಗೆ ತಡೆಯೊಡ್ಡುವುದರಿಂದಾಗಲಿ ವಿರೋಧಿಸುವುದರಿಂದಾಗಲಿ ಪ್ರಯೋಜನವಿಲ್ಲ. ಇದು ಹೃದಯನಿಗೆ ಚೆನ್ನಾಗಿ ಗೊತ್ತು. ಆದರೆ ಅವರ ಈ ವಿಚಿತ್ರ ಸ್ವಭಾವ ದಿನ ದಿನವೂ ಹೆಚ್ಚಾಗುತ್ತಾ ವಿಕೋಪಕ್ಕೆ ಹೋಗುವುದನ್ನು ಕಂಡಾಗ ಮಾತ್ರ ಅವನಿಗೆ ಆತಂಕ ಹೆಚ್ಚಿತು. ಒಂದು ರಾತ್ರಿ ಹೃದಯನಿಗೆ ಅದೇಕೋ ಎಚ್ಚರವಾಯಿತು. ಪಕ್ಕಕ್ಕೆ ಹೊರಳಿ ನೋಡಿದ. ರಾಮಕೃಷ್ಣರು ಕಾಣಲಿಲ್ಲ. ಇಷ್ಟು ಹೊತ್ತಿನಲ್ಲಿ ಎಲ್ಲಿಗೆ ಹೋಗಿರಬಹುದು? ಎಷ್ಟು ಹೊತ್ತಾದರೂ ಅವರು ಬರಲೇ ಇಲ್ಲ. ಮರುದಿನ ಎಚ್ಚರವಾಗಿದ್ದು ಹಿಂಬಾಲಿಸಿ ಹೋದ. ರಾಮಕೃಷ್ಣರು ಪಂಚವಟಿಯ ಕಡೆಗೆ ಹೋದದ್ದನ್ನು ನೋಡಿ ಸುಮ್ಮನೆ ಹಿಂದಿರುಗಿದ. ಆಮೇಲೆ ನೋಡಿದರೆ ಪ್ರತಿ ರಾತ್ರಿಯೂ ಇದೇ ಕತೆ. ಹೃದಯನಿಗೆ ಬಹಳ ಚಿಂತೆಯಾಯಿತು. ಹೀಗೆ ರಾತ್ರಿಯೆಲ್ಲ ನಿದ್ದೆಗೆಟ್ಟರೆ ಗತಿಯೇನು? ದೇವಾಲಯದ ಕೆಲಸವೋ ಸಾಕಷ್ಟು ಶ್ರಮದ್ದು. ಇದೆಲ್ಲ ಸಾಲದೆಂಬಂತೆ ಈಚೆಗೆ ಅವರು ಊಟ ಮಾಡುವುದು ತೀರಾ ಮಿತವೆಂದರೆ ಮಿತ. ಹೀಗೆ ದೇಹವನ್ನು ದಂಡಿಸಿದರೆ ಅದು ಹೇಗೆ ತಾನೇ ತಡೆದುಕೊಂಡೀತು? ಇನ್ನು ತಾನು ಸುಮ್ಮನಿದ್ದರೆ ಪರಿಸ್ಥಿತಿ ಕೈಮೀರಿ ಹೋಗುವುದೇ ಖಂಡಿತ ಎನ್ನಿಸಿತು ಹೃದಯನಿಗೆ. ಆದ್ದರಿಂದ ತನ್ನಿಂದಾದ ಪ್ರಯತ್ನವನ್ನೆಲ್ಲ ಮಾಡುವುದೆಂದು ನಿರ್ಧರಿಸಿದ. ಪಂಚವಟಿಯ ಬಳಿಯ ಪ್ರದೇಶವನ್ನೆಲ್ಲ ಆಗ ಹಳ್ಳದಿಣ್ಣೆಗಳಿಂದ, ದಟ್ಟವಾದ ಮರಗಳಿಂದ ಕೂಡಿತ್ತು. ಸುತ್ತಮುತ್ತಲ ಜನರಿಗೆ ಅದು ಸ್ಮಶಾನವೂ ಕೂಡ. ಜನರು ಅಲ್ಲಿಗೆ ಹೋಗುತ್ತಿದ್ದುದೇ ಅಪರೂಪ. ಸ್ಮಶಾನವೆಂದ ಮೇಲೆ ಭೂತಪಿಶಾಚಿಗಳ ಭಯ ಬೇರೆ. ಇಂತಹ ಸ್ಥಳಕ್ಕೆ ಇನ್ನು ರಾತ್ರಿ ಹೊತ್ತು ಯಾರು ಹೋದಾರು? ಆದರೆ ರಾಮಕೃಷ್ಣರಿಗೆ ಆ ಸ್ಥಳವೇ ಪ್ರಿಯವಾಗಿತ್ತು. ಪ್ರಪಂಚದ ನಶ್ವರತೆಯನ್ನು ಶಾಶ್ವತವಾಗಿ ನೆನಪಿಸಿಕೊಡುವ ಸ್ಥಳ ಅದು ಎಂಬ ಕಾರಣದಿಂದ ಅವರಿಗದು ಪ್ರಿಯ. ಪ್ರಪಂಚದ ಮೇಲೆ ಮತ್ತೊಮ್ಮೆ ಮೋಹ ಕೆರಳದಂತೆ ಮಾಡಬಲ್ಲ ತಾಣ ಎಂಬ ಕಾರಣದಿಂದ ಅವರಿಗದು ಪ್ರಿಯ. ಇವೆಲ್ಲಕ್ಕಿಂತ ಮಿಗಿಲಾಗಿ ತಮ್ಮ ಧ್ಯಾನಕ್ಕೆ ಭಂಗ ತರಲೆತ್ನಿಸುವವರು ಬರಲಾಗದ ಪ್ರದೇಶ ಅದು ಎಂಬ ಕಾರಣದಿಂದ ಅವರಿಗದು ಪ್ರಿಯ.
ಒಂದು ರಾತ್ರಿ ರಾಮಕೃಷ್ಣರು ಎದ್ದು ಹೊರಟಾಗ ಹೃದಯನೂ ಅವರಿಗರಿವಿಲ್ಲದಂತೆ ಹಿಂಬಾಲಿಸಿ ಹೋದ. ಅವರು ಅರಣ್ಯವನ್ನು ಪ್ರವೇಶಿಸಿದರು. ಅಲ್ಲಿನ ಒಂದು ತಗ್ಗು ಪ್ರದೇಶದಲ್ಲಿ ನೆಲ್ಲಿಕಾಯಿ ಮರವೊಂದು ಬೆಳೆದುಕೊಂಡಿತ್ತು. ಅದರ ಕೆಳಗೆ ಕುಳಿತವರು ಯಾರ ಕಣ್ಣಿಗೂ ಸುಲಭವಾಗಿ ಕಾಣುತ್ತಿರಲಿಲ್ಲ. ಅವರು ಆ ಮರದ ಕೆಳಗೆ ಕುಳಿತು ಧ್ಯಾನಸ್ಥರಾದರು. ಹೃದಯ ದೂರದಲ್ಲೇ ನಿಂತು ಅವರನ್ನು ಹೆದರಿಸಲು ಅವರ ಬಳಿಯಲ್ಲಿ ಬೀಳುವಂತೆ ಒಂದೆರಡು ಕಲ್ಲೆಸೆದ. ಬಳಿಕ ಮರಳನ್ನೆರಚಿದ. ಆದರೆ ಇದೆಲ್ಲ ಅವರ ಮೇಲೆ ಯಾವ ಪರಿಣಾಮವನ್ನೂ ಬೀರಲಿಲ್ಲ. ಬೇರೇನೂ ಮಾಡಲು ತೋರದೆ ಹೃದಯ ಕೋಣೆಗೆ ಹಿಂದಿರುಗಿದ. ಮರುದಿನ ಸಮಯ ಸಿಕ್ಕಾಗ ಕೇಳಿದ, ಮಾವ, ನೀನು ಆ ಅಪರಾತ್ರಿಯ ಹೊತ್ತಿನಲ್ಲಿ ಎದ್ದು ಎಲ್ಲಿಗೆ ಹೋಗುತ್ತಿ? ಅದೇನು ಮಾಡುತ್ತಿ ನೀನು? ರಾಮಕೃಷ್ಣರು ನಿಜ ಸಂಗತಿಯನ್ನು ಮುಚ್ಚಿಡಲಿಲ್ಲ. ನೋಡು, ಪಂಚವಟಿಯ ಬಳಿಯ ಕಾಡಿನಲ್ಲಿ ಒಂದು ನೆಲ್ಲಿಕಾಯಿ ಮರವಿದೆ. ನಾನು ಅದರ ಕೆಳಗೆ ಕುಳಿತು ಧ್ಯಾನಾಭ್ಯಾಸ ಮಾಡುತ್ತೇನೆ. ಮನದಲ್ಲಿ ಯಾವುದಾದರೂ ಅಭಿಲಾಷೆಯನ್ನಿಟ್ಟುಕೊಂಡು ನೆಲ್ಲಿ ಮರದ ಕೆಳಗೆ ಧ್ಯಾನ ಮಾಡಿದರೆ ಅದು ನೆರವೇರುತ್ತದೆ ಎಂದು ಶಾಸ್ತ್ರಗಳಲ್ಲಿದೆ. ಹೃದಯ ಒಂದು ಮಾತನ್ನೂ ಆಡಲಿಲ್ಲ. ಆದರೆ ಅಂದಿನಿಂದ ರಾಮಕೃಷ್ಣರು ಅಲ್ಲಿ ಹೋಗಿ ಧ್ಯಾನಕ್ಕೆ ಕುಳಿತರೆ ಏನೇನೋ ವಿಚಿತ್ರಗಳೆಲ್ಲ ಸಂಭವಿಸತೊಡಗಿತು. ಸುತ್ತಲೂ ದಪ್ಪನೆ ಕಲ್ಲುಗಳು ಬೀಳುವುದು, ಯಾರೋ ಚರಪರ ನಡೆದಾಡುವ ಸದ್ದು ಹಾಗೂ ಇನ್ನೂ ಏನೇನೋ ವಿಕಾರವಾದ ಶಬ್ದಗಳು. ಬೇರೆ ಯಾರಾದರೂ ಆಗಿದ್ದರೆ ಎದೆ ನಡುಗಿ ಎದ್ದು ಓಡಿ ಬರಬೇಕು. ಆದರೆ ರಾಮಕೃಷ್ಣರು ಮಿಸುಗಾಡಿದರೆ ತಾನೆ. ಇದೆಲ್ಲ ಹೃದಯನ ಕಿತಾಪತಿಯೇ ಎಂದು ಅವರಿಗೆ ಚೆನ್ನಾಗಿ ಗೊತ್ತು. ಆದರೆ ಅವರೇನೂ ಮಾತನಾಡಲಿಲ್ಲ. ಈ ಉಪಾಯದಿಂದಲೂ ಅವರ ಮನಸ್ಸನ್ನು ಬದಲಾಯಿಸಲು ಸಾಧ್ಯವಾಗದಿದ್ದಾಗ ಹೃದಯನಿಗೆ ಇನ್ನಷ್ಟು ಕಸಿವಿಸಿಯಾಯಿತು. ಧನ್ಯವಾದಗಳು. ಮುಂದುವರಿದ ಭಾಗ ಮುಂದಿನ ಸಂಚಿಕೆಯಲ್ಲಿ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.